ಇಲ್ಲಿ ಅಡುಗೆ ಮನೆಯಲ್ಲಿ ಬ ಸಂಗೀತ ನಿಂತಿರ್ತಾಳೆ. ಸಂಗೀತ ಕಾಫಿ ಕುಡಿತಿರ್ತಾಳೆ. ಆ ಕಪ್ ನಂಗೂ ಕೊಡು ಅಂತ ಕೂಡ ಕಾರ್ತಿಕ್ ಹಠ ಮಾಡ್ತಿರ್ತಾನೆ. ಇಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಅದೇ ಸಮಯದಲ್ಲಿ ಹಿಂದ್ಗಡೆಯಿಂದ ಕಪ್ ಕಿತ್ಕೊಳ್ಳೋಕೆ ಅಂತ ಹೋಗಿ ಹಿಂದ್ಗಡೆ ಹಗ್ಗು ಮಾಡಿ ಕಿತ್ಕೊಳ್ಳೋಕೆ ಅಂತ ಹೋಗ್ತಾನೆ. ಬಿಡು ಕಾರ್ತಿಕ್, ಸುಮ್ಮನೆ ಹಠ ಮಾಡಬೇಡ ಅಂತ ಹೇಳಿ ಕೂಗಾಡ್ತಾಳೆ. ಆಗ ಅದೇ ಸಮಯದಲ್ಲಿ ಒಂದು ಪಾಸ್ ಮಾಡ್ತಾರೆ ಬಿಗ್ ಬಾಸ್. ಪಾಸ್ ಮಾಡಿದ ತಕ್ಷಣವೇ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದೆ ಸಂಗೀತ ತಾಯಿ. ಇನ್ನು ಸಂಗೀತ ತಾಯಿ ಬರ್ತಿದ್ದಂಗೆ ನೇರವಾಗಿ ಬಂದು ನಿಲ್ಲದೆ ಕಾರ್ತಿಕ್ ಮತ್ತು ಸಂಗೀತ ಬಳಿ. ಇನ್ನು ಸಂಗೀತ ಹಗ್ ಮಾಡಿದ ರೀತಿಯಲ್ಲೇ ಪಾಸ್ ಮಾಡಿರ್ತಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಸಂಗೀತ ತಾಯಿ ಒಂದು ನಿಮಿಷ ಗರಂ ಕೂಡ ಆಗ್ತಾರೆ. ಬಿಡಿ ಆ, ಬಿಡಪ್ಪ ಕಾರ್ತಿಕ್ ಅಂದಾಗ, ಇಲ್ಲ ಫಾಸ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾನೆ ಬಾಯಲ್ಲಿ. ಆಗ ಬಿಗ್ ಬಾಸ್ ದಯವಿಟ್ಟು ಪ್ಲೇ ಮಾಡಿ ಅಂತ ಹೇಳಿ, ನಂಗೆ ಇದನ್ನು ಅಸಹ್ಯವನ್ನು ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿ ಗರಂ ಆಗ್ತಾರೆ. ಆಗ ಪ್ಲೇ ಮಾಡಿದ ತಕ್ಷಣವೇ ಏನು ಮಾಡ್ತಿದ್ದೆ ಅಂತ ಗೊತ್ತಿದೆ ಸಂಗೀತ ನಿಂಗೆ ಅಂತಂದಾಗ, ಅಲ್ಲ ಅವನು ಟೀ ಗ್ಲಾಸ್ ತಗೊಳ್ಳೋಕೆ ಅಂತ ಬಂದ, ಇಲ್ಲ ಆಂಟಿ ಅವಳದೇನು ತಪ್ಪಿಲ್ಲ, ನಂದೇ ತಪ್ಪು ಅಂತಂದಾಗ ಹೇಳಕ್ಕೆ ಬಂದಾಗ, ನೀನೇನು ಮಾತಾಡಬೇಡ, ನಾನು ನಿನ್ನ ಹತ್ರ ಮಾತಾಡೋಕ್ಕೂ ಕೂಡ ಬಂದಿಲ್ಲ, ಹೇಳಬೇಕು ಅಂತ ನನ್ನ ಮಗಳು ಅರ್ಧ ಹೆಸರು ಹಾಳಾಗಿರುತ್ತೆ ನಿನ್ನಿಂದ, ನಿಜಕ್ಕೂ ಕೂಡ ತುಂಬಾ ಹಿಂಸೆ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಮೊದಲು ಹೊರಗಡೆ ಬಂದ ತಕ್ಷಣವೇ ನನ್ನ ಮಗಳಿಗೆ ಒಂದು ಒಳ್ಳೆ ಹುಡುಗನನ್ನು ನೋಡಿದ್ದೀನಿ, ನೋಡಿ ಮದುವೆ ಮಾಡಬೇಕು ಅಂತಲೇ ಇದ್ದೀನಿ, ದಯವಿಟ್ಟು ಎಲ್ಲದಕ್ಕೂ ತಲೆ ಹಾಕೋದನ್ನು ಬಿಡು ನೀನು, ಮೊದಲು ಅವಳು ಹಿಂದೆ ಸುತ್ತೋದನ್ನು ಮೊದಲು ನಿಲ್ಲಿಸು ಅಂತ ಹೇಳಿ ಕ್ಯಾಕರಿಸಿ ಹೋಗಿದ್ದಾರೆ ಸಂಗೀತ ತಾಯಿ.